ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to Meenaraj channel. ಇನ್ನು ಇವತ್ತು ಫ್ರಿಡ್ಜ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ದಿನದಿಂದ ಫ್ರಿಡ್ಜ್ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. 2 ತಿಂಗಳಿಗೆ ಒಂದು ಸತಿ ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೊತೀನಿ. ತುಂಬಾ ಗಲೀಜಾಗಿತ್ತು, ಫ್ರಿಜ್ಜಲ್ಲಿರೋ ಎಲ್ಲ ಐಟಮೂ ಮೆಸ್ಸಿ ಆಗಿತ್ತು. ನನಗೂ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಯಾಕಂದರೆ ತರಕಾರಿ ಎಲ್ಲ ಒಂದಷ್ಟು ಖಾಲಿಯಾಗಿತ್ತು. ಹೇಗಿದ್ರೂ ಸಂಜೆ ತರಬೇಕಲ್ಲ, ಸೊ ಒಂದೇ ಸತಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಆಮೇಲೆ ತಂದು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಬನ್ನಿ ಫ್ರೆಂಡ್ಸ್, ನೋಡೋಣ ನಾನು ಯಾವ ರೀತಿ ಫ್ರಿಜ್ಜಲ್ಲಿ ಏನೇನೆಲ್ಲ ಐಟಮ್ನ ಸ್ಟೋರ್ ಮಾಡ್ಕೊಂಡಿದ್ದೀನಿ, ಹಾಗೆ ಏನೆಲ್ಲ ಇರುತ್ತೆ ನನ್ನ ಫ್ರಿಜ್ಜಲ್ಲಿ, ಜೊತೆಗೆ ನಾನು ಯಾವ ರೀತಿ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ತೀನಿ, ಏನೆಲ್ಲ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ. ಸೊ ಫಸ್ಟಿಗೆ ನಾನು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಫ್ರಿಜ್ಜಲ್ಲಿರುವಂಥ ಒಂದಷ್ಟು ಐಟಮ್ಗಳೆಲ್ಲ ಆಚೆ ತೆಗೆದಿಡ್ತಾ ಇದ್ದೀನಿ ಫ್ರೆಂಡ್ಸ್. ಏನೆಲ್ಲ ಇದೆಯಲ್ವ ತರಕಾರಿ, ವೆಜಿಟೇಬಲ್ಸ್ ಆ ಥರ ಏನಿದೆಯೋ ಅದನ್ನೆಲ್ಲ ತೆಗೆಯೋದ್ರ ಜೊತೆಗೆ ಫ್ರಿಜ್ಜಿನಲ್ಲಿ ಕೊಟ್ಟಿರೋಂಥ ರ್ಯಾಕ್ಗಳು ಮತ್ತು ನಾನು ಇಟ್ಟಿರೋಂಥ ಕೆಲವೊಂದು ಬಾಕ್ಸ್, ಬಾಟಲ್ಸ್ ಎಲ್ಲನೂ ಆಚೆ ತೆಗೆದಿಡ್ತಾ ಇದ್ದೀನಿ. ಪೂರ್ತಿ ಏನು ಸ್ಟೋರ್ ಮಾಡಿರೋ ಎಲ್ಲ ಐಟಮು ಖಾಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಫ್ರಿಜ್ಜಲ್ಲಿ ಕೊಟ್ಟಿರೋಂಥ ರ್ಯಾಕ್ಗಳಾಗಿರ್ಬೋದು, ಅದರಲ್ಲಿರೋವಂಥ ಟ್ರೈ ಪ್ಲೇಟ್ಸ್ಗಳು, ಇದನ್ನೆಲ್ಲ ಆಚೆ ತೆಗೆದಿಟ್ಕೊಳ್ತೀನಿ. ಇನ್ನು ಫ್ರೆಂಡ್ಸ್, 2-3 ದಿನದಿಂದ ಲೈವ್ ವಿಡಿಯೋ ಬರ್ತಾ ಇದ್ದೀನಿ. ಸೊ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಂದ್ರೆ ಲೈವ್ ವಿಡಿಯೋ ಅಟೆಂಡ್ ಮಾಡಲೇಬೇಕು ಆ ಕಾರಣಕ್ಕೆ. ಸೊ ಯಾರಿಗೆ ಏನಾದರೂ ಮೇಕಪ್ ಟಿಪ್ಸ್ ಆಗಿರ್ಬೋದು, ಕೆಲವೊಂದಷ್ಟು ಮಾಹಿತಿ ಬೇಕು, ನನಗೆ ಗೊತ್ತಿರೋದನ್ನು ನಾನು ತಿಳಿಸ್ಕೊಡ್ತೀನಿ. ಖಂಡಿತ ಲೈವ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಥವಾ ಯಾರೆಲ್ಲ ಫ್ರೀ ಇರ್ತೀರಾ, ನಿಮ್ಮ ಟೈಮಲ್ಲಿ ಬಂದು ಲೈವ್ಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಸಂಜೆ 6:30ಗೆ ಬರ್ತಾ ಇದ್ದೀನಿ. ಸೊ ಆಗಿಲ್ಲ ಅಂದರೆ it's okay. So ನನ್ನ ಫ್ರೀ ಟೈಮಲ್ಲಿ ನೀವು ಬೇಕಂದರೆ ಲೈವ್ ವೀಡಿಯೋನ ಚೆಕ್ ಮಾಡ್ಬೋದು, ನೋಡ್ಬೋದು. ಇನ್ನು ತೆಗೆದಿಟ್ಟಿರೋವಂಥ ಕೆಲವೊಂದಷ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋವಂಥ ಬಾಕ್ಸ್ಗಳು, ಕವರ್, ಹಾಗೆ ಇನ್ನು ಫ್ರಿಜ್ಜಿನ ಟ್ರೈ ಪ್ಲೇಟ್ಸ್ಗಳು ಮತ್ತು ರ್ಯಾಕ್ಗಳನ್ನೆಲ್ಲ ಈ ರೀತಿ ನೀಟಾಗಿ ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗೋದಕ್ಕೆ ಇಟ್ಟಿದ್ದೀನಿ. ಸದ್ಯ ಪುಣ್ಯ ಏನಂದರೆ ಮಧ್ಯಾಹ್ನದೊತ್ತು ಕ್ಲೀನ್ ಮಾಡ್ತಿರೋದ್ರಿಂದ ಒಳ್ಳೆ ಬಿಸಿಲಿದೆಯಲ್ವಾ, ನೀಟಾಗಿ ಡ್ರೈ ಆಗುತ್ತೆ. ಪ್ಲಾಸ್ಟಿಕ್ ಐಟಮ್ ಆಗಿರೋದ್ರಿಂದ ಫ್ರಿಜ್ಜಲ್ಲಿ ಇರೋ ಎಲ್ಲ ಐಟಮು ಹಾಗೆ ಆಚೆ ಬಿಸಿಲಲ್ಲಿ ಇಟ್ಬಿಟ್ಟೆ ಒಣಗಿಸ್ಕೊಂಡೆ. ಸ್ಟೀಲ್ ಐಟಮ್ ಆ ಥರ ಆಗಿದ್ರೆ ಒರೆಸ್ಬಿಟ್ಟು ಇಡಬೇಕಾಗಿತ್ತು, ಟೈಮ್ ಸಹ ಸಾಕಾಗ್ತಿರ್ಲಿಲ್ಲ. ಸೊ ಮಕ್ಕಳಿದ್ದಿದ್ರೆ ನಾನು ತೊಳ್ಕೊಟ್ಟಂಗೆ ಅವ್ರು ತೊಗೊಂಡೋಗಿ ಆಚೆ ಇಡ್ತಾಯಿದ್ರು. ಇವತ್ತು ಎಲ್ಲ ನಾನೇ ಕ್ಲೀನ್ ಮಾಡ್ಕೊಳ್ಳುವಾಗ ಎಲ್ಲ ತೊಳೆದ್ಬಿಟ್ಟು ತೊಗೊಂಡೋಗೆಲ್ಲ ಆಚೆ ಇಟ್ಟೆ. ಸ್ವಲ್ಪ ಬಿಸಿಲಲ್ಲಿ ಹೆಂಗೋ ಚೆನ್ನಾಗಿ ಒಣಗ್ತು, ಒರೆಸೋ ಕೆಲಸ ಇರಲಿಲ್ಲ ಅಂತ ಹೇಳ್ಬೋದು. ನಾನು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಇದೆಲ್ಲ ಒಣಗೋ ಅಷ್ಟೊತ್ತಿಗೆ ಸ್ವಲ್ಪ ಫ್ರಿಜ್ಜೆಲ್ಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಫ್ರಿಜ್ಜು ಕ್ಲೀನ್ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಬೌಲಲ್ಲಿ ಬಿಸಿನೀರನ್ನ ತೊಗೊಂಡಿದ್ದೀನಿ. ಬೇಕಂದರೆ ಅಬ್ಸರ್ವ್ ಮಾಡಿ, ಪ್ಲಾಸ್ಟಿಕ್ ಐಟಮ್ನ ಒರೆಸ್ಕೋಬೇಕು ಅಂತ ಅಂದರೆ ಬಿಸಿನೀರಲ್ಲಿ ಒರೆಸ್ಕೊಂಡ್ರೆ ಸ್ವಲ್ಪ ಬೇಗ ನೀಟಾಗಿ ಗಲೀಜೆಲ್ಲ ಹೋಗುತ್ತೆ. ಇದಕ್ಕೆ ಸ್ವಲ್ಪ ನಾನು ಸರ್ಫೆಕ್ಸೆಲ್ ಪೌಡ್ರು ಹಾಗೆ ಒಂದೆರಡು ಹಿಡಿಯಷ್ಟು ಉಪ್ಪು ಜೊತೆಗೆ ಒಂದು ಅರ್ಧ ಇಂಬೆಹಣ್ಣನ್ನ ಹಾಕ್ಕೊಂಡಿದ್ದೀನಿ, ಇಂಬೆಹಣ್ಣು ರಸನ. ಸೊ ಈ ರೀತಿ ನೀಟಾಗಿ ಇವಾಗ ಫ್ರಿಜ್ಜೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಇದರಿಂದ ಫ್ರಿಜ್ಜಲ್ಲಿ ಏನಾದರೂ ಸ್ಮೆಲ್ ಆ ಥರ ಇರುತ್ತಲ್ವ, ತರಕಾರಿ ಹಾಲಿಂದದೆಲ್ಲ, ಅದೆಲ್ಲ ನೀಟಾಗಿ ಕಂಪ್ಲೀಟಾಗಿ ಸ್ಮೆಲ್ಲೆಲ್ಲ ಆಚೆ ಹೋಗುತ್ತೆ.
ಜೊತೆಗೆ ಕರೆ ಆ ಥರ ಏನಾದರೂ ಆಗಿದ್ದರೆ ಅದು ಸಹ ನೀಟಾಗಿ ಹೋಗುತ್ತೆ. ಯಾರಿಗೆಲ್ಲ ಈ ಟಿಪ್ಸ್ ಇಷ್ಟ ಆಯಿತು ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಯಾರೆಲ್ಲ ಈ ಥರ ಟ್ರೈ ಮಾಡಿದ್ದೀರಾ, ಸೊ ಇನ್ನೂ ಬೇರೆ ಯಾವುದಾದ್ರೂ ಒಳ್ಳೆ ಟಿಪ್ಸ್ ಇದ್ದರೆ ಖಂಡಿತ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಒರೆಸ್ಕೊಳ್ಳೋದು ಈ ರೀತಿ ಸ್ವಲ್ಪ ಲೆಮೆನು ಮತ್ತು ಸರ್ಫ್ ಎಕ್ಸೆಲ್ ಪೌಡ್ರು ಹಾಗೆ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಈ ರೀತಿ ನೀಟಾಗಿ ಒರೆಸ್ಕೊಳ್ತೀನಿ. ನೀಟಾಗಿ ಕೊಳೆ ಹೋಗುತ್ತೆ. ಆದರೆ ಬಿಸಿನೀರನ್ನ ತೊಗೊಳ್ತೀನಿ, ಬಿಸಿನೀರು ತೊಗೊಳ್ಳೋದ್ರಿಂದ ಬೇಗ ಹೋಗುತ್ತೆ. ಇನ್ನು ಲಾಸ್ಟಲ್ಲಿ ನಾನು ಹಾಲಿನ ಟ್ರೈ ಬರುತ್ತಲ್ಲ, ನೀರೆಲ್ಲ ಆಚೆ ಬರುತ್ತಲ್ಲ, ಆ ಟ್ರೈನ ನಾನು ಲಾಸ್ಟಲ್ಲಿ ತೆಗೆದು ಲಾಸ್ಟಲ್ಲಿ ಒರೆಸ್ಕೊಳ್ತೀನಿ. ಯಾಕೆ ಆ ಥರ ಮಾಡ್ತೀನಿ ಅಂತಂದರೆ, ಫ್ರಿಜ್ ಓಪನ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಕೊಂಡಾಗ ಅದರಲ್ಲಿ ಏನಾದರೂ ಐಸ್ ಕ್ಯೂಬ್ ಆಗಿದ್ದರೆ ಅದೆಲ್ಲ ನೀರು ಸೋರ್ಕೊಂಡು ಅಲ್ಲೆಲ್ಲ ಫುಲ್ ಒರೆಸಿರೋ ಕಡೆ ಎಲ್ಲ ಬರ್ತಾ ಇರುತ್ತೆ. ಆ ಕಾರಣಕ್ಕೆ. ಇನ್ನು ಫ್ರಿಜ್ಜಲ್ಲಿ ಕಾಳು ಐಟಮ್ ಎಲ್ಲ ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಕೊಳ್ತೀನಿ. ಒಂದೊಂದು ಬಾಕ್ಸ್ಗಳಿಗೆ ನಾನು ಏನೇ ಒಂದು ಅರ್ಧ ಕೆಜಿ, ಕಾಲು ಕೆಜಿ ಅಥವಾ ಊರಿಂದ ತಂದಿರೋಷ್ಟು ಕಾಳು ಅದನ್ನೆಲ್ಲ ಒಂದು ಬಾಕ್ಸಲ್ಲೇ ಇಟ್ಕೊಳ್ತೀನಿ, ಆಚೆ ಇಟ್ಕೊಳ್ಳೋದಿಲ್ಲ. ತೊಗರಿಬೇಳೆ ಈ ಥರ ರೆಗ್ಯುಲರಾಗಿ ಯೂಸ್ ಮಾಡೋ ಅಷ್ಟು ಐಟಮ್ ಮಾತ್ರ ಆಚೆ ಇರುತ್ತೆ, ಒಗ್ಗರಣೆಗೆ ಹಾಕೋವಂಥ ಐಟಮು. ಮಿಕ್ಕಿದೆಲ್ಲ ಎಕ್ಸ್ಟ್ರಾ ಐಟಮ್ ಎಲ್ಲ ಸ್ಟೋರ್ ಮಾಡ್ಕೊಳ್ತೀನಿ ಫ್ರಿಜ್ಜಲ್ಲೇ. ಇದರಿಂದ ಕಾಳೆಲ್ಲ ಹುಳ ಆಗಲ್ಲ ಅನ್ನೋ ಕಾರಣಕ್ಕೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಕರಿಬೇವೆಲ್ಲ ನಾನು ನಮ್ಮನೆ ಹತ್ರ ಇರೋ ಅಂಗಡೀಲಿ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಜಾಸ್ತಿ ಕ್ವಾಂಟಿಟೀಲಿ ಕೊಡ್ತಾರೆ. ಆ ಕಾರಣಕ್ಕೆ ನಾನು ಮನೆ ಹತ್ರನೇ ರೆಗ್ಯುಲರಾಗಿ ತೊಗೊಂಡ್ಬಿಡ್ತೀನಿ. ಆದರೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಬೆಳಗ್ಗೆ 6 ಗಂಟೆಗೆ ಹೋಗಿ ತೊಗೊಂಡ್ರೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ 7 ಗಂಟೆ ಅಷ್ಟರೊಳಗೆ ಖಾಲಿಯಾಗಿರುತ್ತೆ. ಆ ಕಾರಣಕ್ಕೆ ನಾನು ಬೆಳಗ್ಗೆನೇ ಹೋಗಿ ತಂದಿಟ್ಕೊಂಡ್ಬಿಟ್ಟಿದ್ದೆ. ಹೇಗಿದ್ರೂ ಫ್ರಿಜ್ ಕ್ಲೀನ್ ಮಾಡೋದ್ಮೇಲೆ ಎಲ್ಲ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಫ್ರಿಜ್ ಕ್ಲೀನ್ ಆದಮೇಲೆ ಜೋಡಿಸಿ ಅದರೊಳಗಡೆ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ತರಕಾರಿ ಐಟಮ್ ಅಂತೂ ಜಾಸ್ತಿ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಸಂಜೆ ಹೋಗಿ ತರಬೇಕು. ಒಂದಷ್ಟು ತರಕಾರಿ ಮಾತ್ರ ಇತ್ತು, ಎಲ್ಲ ಒಂದೊಂದು ಎರಡೆರಡು ಇತ್ತು. ಅದನ್ನೆಲ್ಲ ಹಾಗೆ ತರಕಾರಿ ಕವರ್ ಒಳಗಡೆ ಹಾಕಿಟ್ಕೊಳ್ತಾ ಇದ್ದೀನಿ. ಎನಿ ಟೈಮ್ ಇರೋವಂಥ ವಸ್ತು ಅಂತಂದರೆ ಸ್ವಲ್ಪ ಟೊಮೊಟೊ ಯಾವಾಗಲೂ ಇರುತ್ತೆ. ಅದು ಬಿಟ್ಟರೆ ದೇವ್ರಿಗೆ ಹೂವು ಇರುತ್ತೆ, ಎನಿ ಟೈಮ್ ಸ್ಟೋರ್ ಆಗಿರುತ್ತೆ ಫ್ರಿಜ್ಜಲ್ಲಿ. ತರಕಾರಿ ಐಟಮ್ ಎಲ್ಲ ಸ್ವಲ್ಪ ಇತ್ತು, ಒಂದು ಸ್ವಲ್ಪ ಹುಳ್ಳಿಕಾಯಿ, ಆಲೂಗೆಡ್ಡೆ ಈ ಥರ ಸ್ವಲ್ಪ ಐಟಮ್ ಇತ್ತು. ಸ್ವಲ್ಪ ಇದ್ದಿದ್ದನ್ನು ಎತ್ತಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಫ್ರಿಜ್ಜಲ್ಲಿ ಇಡೋದಿಲ್ಲ. ಆಲೂಗೆಡ್ಡೆ ಮಾತ್ರ ಅಲ್ಲ, ಕೆಲವೊಂದಷ್ಟು ಐಟಮ್ನ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ ಫ್ರೆಂಡ್ಸ್. ಅನ್ನ ಸಾಂಬಾರು ಆಗಿರ್ಬೋದು, ಗೊಜ್ಜು ಐಟಮು, ಚಪಾತಿ ಹಿಟ್ಟು, ದೋಸೆ ಹಿಟ್ಟು, ಈ ಥರ ಜಾಸ್ತಿ ಏನೂ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದೇ ಇಲ್ಲ. ಅದರಲ್ಲೂ ನಾನ್ ವೆಜ್ ಐಟಮ್ ಅಂತೂ ಇಡೋಕ್ಕೆ ಹೋಗಲ್ಲ. ಇನ್ನು ಮೊಟ್ಟೆ ಏನೋ ತಿಂದಿರೋದ್ರಿಂದ ಮೊಟ್ಟೆ ಸಹ ಸ್ಟೋರ್ ಮಾಡ್ಕೊಳ್ಳಲ್ಲ. ಏನೆಲ್ಲ ಇಡ್ತೀನಿ ಅಂತ ಹೇಳೋದಾದರೆ, ಟೊಮೊಟೊ ಸ್ವಲ್ಪ ತರಕಾರಿ ಇಟ್ಕೊಳ್ತೀನಿ, ಹಾಲು ಮೊಸರು ಡೈಲಿ ಡೈಲಿ ಆಗೋಷ್ಟು ಮಾತ್ರ ತಂದಿಟ್ಕೊಳ್ತೀನಿ. ಇನ್ನು ಅದು ಬಿಟ್ಟರೆ ಚಟ್ನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರದ್ದು ಜೊತೆಗೆ ಕೊತ್ತಂಬರಿ, ಕರಿಬೇವು, ಏನು ಡೈಲಿ ವೇರ್ ಯೂಸ್ ಆಗುವಂಥ ಐಟಮ್ಸ್ನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ ಫ್ರೆಂಡ್ಸ್. ಒಣಕಾಳು ಅಂದರೆ ಊರಿಂದ ತರುವಂಥ ಕಾಳು ಐಟಮು, ಹುಣಸೆಹಣ್ಣು ಈ ಥರದ್ದೆಲ್ಲ ಇಟ್ಕೊಳ್ತೀನಿ. ಬೆಣ್ಣೆ ತಂದಿದ್ದರೆ ಸ್ವಲ್ಪ ಬೆಣ್ಣೆ ಇಟ್ಕೊಳ್ತೀನಿ. ಚಾಕ್ಲೇಟ್ ಇಟ್ಟರೆ ಇಡ್ತೀನಿ. ಸೊ ಎಲ್ಲ ಖಾಲಿಯಾಗಿದೆ. ಇನ್ನು ಕಾಯಿ ಐಟಮು ಎಲ್ಲ ಈ ಥರ ಕಾಯಿ ಇಲ್ಲಿ ಇಟ್ಟಿರ್ತೀನಿ. ಆಮೇಲೆಲ್ಲ ಕಟ್ ಮಾಡಿಬಿಟ್ಟು ಈ ಬಾಕ್ಸ್ ಒಳಗಡೆ ಹಾಕ್ಕೊಳ್ತೀನಿ. ಬೇಸಿಗೆಗಾಲ ಆಗಿರೋದ್ರಿಂದ ಇದೊಂದು ನೀರು ಬಾಟ್ಲಿ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಇಲ್ಲೆಲ್ಲ ಸ್ವಲ್ಪ ರವೆ ಐಟಮು, ಅವಲಕ್ಕಿ ಈ ಥರದ್ದು ಇಡ್ತೀನಿ. ಸೊ ನನ್ನ ಮಗಳು ಮಾತ್ರ ಯಾರ ಹತ್ರನೋ ಜ್ಯೂಸ್ ತೆಗೆಸ್ಕೊಂಡು ಇಟ್ಕೊಂಡಿದ್ದಾಳೆ.
ಸೊ ಆದಷ್ಟು ತುಂಬ ಐಟಮ್ ಖಾಲಿ ಆಗಿದೆ. ಇಲ್ಲೆಲ್ಲ ಬಂದು ತರಕಾರಿ, ವೆಜಿಟೇಬಲ್ಸ್ ಈ ಥರ ಇರುತ್ತೆ. ಟೊಮೊಟೊ ಸೊ ಎಲ್ಲ ಖಾಲಿ ಆಗಿದೆ. ಈ ಥರ ವೆಜಿಟೇಬಲ್ ಕವರ್ ಒಳಗಡೆ ಹಾಕಿಟ್ಕೊಂಡ್ಬಿಡ್ತೀನಿ. ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿ ಈ ಥರ ವೆಜಿಟೇಬಲ್ ಕವರಲ್ಲಿ ಹಾಕಿಟ್ರೆ ನೀಟಾಗಿ ಕಾಣಿಸುತ್ತೆ, ಬೇಗ ಎತ್ಕೊಳ್ಬೋದು. ಇನ್ನೂ ಸ್ವಲ್ಪ ಎನಿ ಟೈಮ್ ಯಾವಾಗಲೂ ಸ್ಟಾಕ್ ಇರೋದಂದರೆ ಹೂವು ಕವರಲ್ಲಿರುತ್ತೆ. ಅದು ಬಿಟ್ಟರೆ ಈ ಥರ ಕಾಳು ಐಟಮ್ ಎಲ್ಲ ಒಣ ಕಾಳನ್ನ ಫ್ರಿಜ್ಜಲ್ಲಿ ಇಟ್ಟರೆ ನೀಟಾಗಿರುತ್ತೆ, ಇಲ್ಲಾಂದರೆ ಹುಳ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ಕಾಳು ಐಟಮ್ ಎಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೇಕಾಗಿರೋಷ್ಟು ಮಾತ್ರ ಆಚೆ ಇಟ್ಕೊಳ್ತೀನಿ. ಸೊ ಅಮ್ಮ ಊರಿಂದ ಹುಳಿ ಕಾಳು ಕೊಟ್ಟಿದ್ರು ಅಂದ್ಬಿಟ್ಟು ಅದನ್ನು ಜಾಸ್ತಿ ಇತ್ತಲ್ಲ, ಬಾಕ್ಸ್ಗೆ ಹಾಕಿದ್ರೆ ಬಾಕ್ಸ್ ಇಡ್ಸಲ್ಲ ಅಂದ್ಬಿಟ್ಟು ಈ ಥರ ಆಚೆ ಇಟ್ಟಿದ್ದೀನಿ. ಉಪ್ಪಿನಕಾಯಿ ಈ ಥರ ಹೇಳಿದ್ನಲ್ಲ, ಉಪ್ಪಿನಕಾಯಿ, ಚಟ್ನಿ ಪುಡಿ ಈ ಥರದ್ದು, ಮತ್ತು ಹುಣಸೆಹಣ್ಣು ಕೊಟ್ಟಿದ್ದರು. ಸೊ ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಕಾಳು ಐಟಮೇ. ಸೊ ಈ ಎರಡರಲ್ಲೂ ಆದಷ್ಟು ಕಾಳು ಐಟಮ್ ಇರುತ್ತೆ. ಸ್ವಲ್ಪ ಏನಾದರೂ ಎಮರ್ಜೆನ್ಸಿಗೆ ಚಪಾತಿ ಹಿಟ್ಟು ಮತ್ತು ದೋಸೆ ಹಿಟ್ಟು ಒಂದಿನ ಅಷ್ಟೇ ಇಲ್ಲಿ ಇಟ್ಕೊಳ್ತೀನಿ, ಇಲ್ಲಾಂದರೆ ಇಡೋದಕ್ಕೆ ಹೋಗಲ್ಲ. ಇದೆಲ್ಲ ಕೊತ್ತಂಬರಿ, ಕರಿಬೇವು ಡೈಲಿ ಯೂಸ್ ಮಾಡೋವಂಥ ಐಟಮ್ ಎಲ್ಲ ಫಸ್ಟ್ನೇ ಸ್ಟೆಪ್ಪಲ್ಲಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಬೆಣ್ಣೆ ಇದೆ, ಅದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಶುಂಠಿ ಮತ್ತು ಏನಾದರೂ ಮೊಳಕೆ ಕಾಳು ಆ ಥರ ಇಡಬೇಕು ಅಂದರೆ ಅದೆಲ್ಲ ಇಲ್ಲೇ ಈ ರ್ಯಾಕಲ್ಲೇ ಬರುತ್ತೆ. ಎಲ್ಲ ಖಾಲಿ ಆಗಿದೆ, ಮಾಡಿ ಇಟ್ಕೊಳ್ಬೇಕು. ರೆಗ್ಯುಲರಾಗಿ ಮೊಳಕೆ ಕಾಳು ಒಂದಷ್ಟು ಮಾಡಿಟ್ಟಿರ್ತೀನಿ ಎಮರ್ಜೆನ್ಸಿಗೆ, ಮಕ್ಕಳು ಪಲ್ಯ ಆ ಥರ ಏನಾದರೂ ಕೇಳ್ತಾರೆ ಅಂತ. ಇನ್ನು ಹಾಲೆಲ್ಲ ಇಲ್ಲೇ ಇರುತ್ತೆ. ಇಲ್ಲಿ ಚೀಸ್ ಆ ಥರ ಏನಾದರೂ ತಂದರೆ ಇಲ್ಲಿ ಇಟ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ನನ್ನ ಫ್ರಿಡ್ಜ್ ಟೂರ್ ಈ ರೀತಿ ಇತ್ತು. ಬಟ್ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ. ಸೊ ಏನಂದರೆ, ನಾನು ಫ್ರಿಜ್ಜು ಲಾಸ್ಟಲ್ಲಿ ಕ್ಲೀನ್ ಮಾಡಿದಾಗ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪಚ್ಕಲ್ಪುರ ಬರುತ್ತಲ್ವ, ಪಚ್ಕಲ್ಪುರದಲ್ಲಿ ಲಾಸ್ಟಲ್ಲಿ ಡ್ರೈ ಬಟ್ಟೆಯಲ್ಲಿ ಒರೆಸ್ತೀವಲ್ವ, ಅವಾಗ ಒಂದು ಸ್ವಲ್ಪ ತ್ಯಾವ ಮಾಡಿಕೊಂಡು ಪಚ್ಕಲ್ಪುರ ಹಾಕ್ಕೊಂಡು ಪೌಡ್ರ್ ಮಾಡಿ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಒರೆಸ್ಕೊಳ್ಳೋದ್ರಿಂದ ನಿಮಗೇನು ಕೆಟ್ಟ ವಾಸನೆ ಬರೋದಿಲ್ಲ. ಫ್ರಿಜ್ಜು ತುಂಬ ಚೆನ್ನಾಗಿರುತ್ತೆ, ಒಂಥರ ಅದು ಫ್ರೇಗ್ರೆನ್ಸ್ ಇರುತ್ತಲ್ವ, ಫ್ರಿಜ್ ಓಪನ್ ಮಾಡಿದ ತಕ್ಷಣ ಚೆನ್ನಾಗಿರುತ್ತೆ, ತುಂಬ ಬ್ಯಾಡ್ ಸ್ಮೆಲ್ ಎಲ್ಲ ಬರೋದಿಲ್ಲ. ಈ ಥರ ನೀಟಾಗಿ ಒರೆಸ್ಬಿಟ್ಟು ಹಾಕ್ಕೊಂಡ್ರೆ. ನಿಮಗೆ ಒರೆಸುವಾಗ ಮರ್ತೋಯ್ತು ಅಂದರೆ ಬೇಕಾದ್ರೆ ಸಣ್ಣ ಸಣ್ಣ ಪೀಸ್ನ ಈ ರೀತಿ ಸೈಡಲ್ಲಿ ಗ್ಯಾಪ್ ಇರುತ್ತಲ್ಲ, ಸೊ ಇಲ್ಲಿ ಬೇಕಂದರೆ ಇಟ್ಕೋಬೋದು ಪಚ್ಕಲ್ಪುರ, ಆವಾಗ ಜಾಸ್ತಿ ಸ್ಮೆಲ್ಲೆಲ್ಲ ಬರೋದಿಲ್ಲ. ಇನ್ನು ನಾನು ಲಾಸ್ಟಲ್ಲಿ ಕ್ಲೀನ್ ಮಾಡದೆ ಇಟ್ಟಿರೋವಂಥ ಒಂದು ರ್ಯಾಕ್ ಅಂದರೆ ಸೊ ಈರುಳ್ಳಿ ಟ್ರೈ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಇಲ್ಲೇ ಇಟ್ಕೊಳ್ತೀನಿ. ಇದು ಸಹ ಕ್ಲೀನ್ ಮಾಡಿಲ್ಲ, ಟೈಮ್ ಆಗೋಯಿತು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ, ಅದಕ್ಕೆ ಇದೊಂದನ್ನು ನಾನು ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇಲ್ಲೇ ಇಟ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಾಗೆ ಆಲೂಗೆಡ್ಡೆ ಇಲ್ಲಿರುತ್ತೆ ಫ್ರೆಂಡ್ಸ್. ಸೊ ಇದಿಷ್ಟು ನನ್ನ ಫ್ರಿಡ್ಜ್ ಟೂರ್ ಆಗಿದೆ. Thank you friends, ಎಲ್ಲ ವೀಡಿಯೋಗೂ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. So see you the next vlog.